ನನ್ನಪ್ಪ ಒಂಥರ ಹಾಗೆ ತುಂಬ ಪ್ರೀತಿ ಇದೆ ಕಣ್ರಿ, ಆದರೂ ತೋರಿಸ್ಕೊಳ್ಳಲ್ಲ. ಕಾಳಜಿ ಅಂತೂ ಬೆಟ್ಟದಷ್ಟಿದೆ, ಅದು ಕಣ್ಮುಂದೆನೇ ಕಾಣಿಸ್ತಾ ಇರುತ್ತೆ ನನ್ನನ್ನು ಕಾಳಜಿ ಮಾಡ್ತಾ ಇದ್ದಾರೆ ಅಂತ. ಆಸೆ ಅಂತ ಬಂದರೆ ಆಸೆ ಬಗ್ಗೆ ಸ್ವಲ್ಪನೂ ಹೇಳ್ಕೊಳ್ಳಲ್ಲ ಕಣ್ರಿ, ಅಷ್ಟು ಸ್ವಾಭಿಮಾನಿ ನಮ್ಮಪ್ಪ. ನನಗೆ ಕಷ್ಟ ಆದರೂ ಪರವಾಗಿಲ್ಲ, ನನ್ನ ಮಕ್ಳಿಗೆ ಕಷ್ಟ ಆಗಬಾರ್ದು ಅನ್ನೋ ಅಷ್ಟು ಸ್ವಾಭಿಮಾನಿ ನಮ್ಮಪ್ಪ. ಅವ್ರ ಕಷ್ಟ ಏನಿದ್ರು ನನ್ನ ಹತ್ರ ಹೇಳ್ಕೊಳ್ಳಲ್ಲ. ಎಷ್ಟು ಮಳೆ ನೆಂತ್ಕೊಂಬಂದು ಕೆಲಸ ಮಾಡಿ ಬಂದಿದ್ರು, ಫುಲ್ ಸುಸ್ತಾಗಿದ್ರು ನಗಾಡ್ಕೊಂತ ಬಂದು ಏನು ಮಗ ಏಕ್ ಮಗ ಅಂತ ಕೇಳ್ತಾರೆ. ಅವ್ರ ಪ್ರೀತಿ ಮುಂದೆ ಅವ್ರ ಪ್ರೀತಿ ತೋರಿಸೋದು ಎಲ್ಲ ನೋಡ್ತಾ ಇದ್ದರೆ ನಾನೇ ಕಳ್ದೋಗ್ಬಿಡ್ತೀನಿ, ಆ ಥರ ಪ್ರೀತಿ ಮಾಡ್ತಾರೆ. ಅವರು ಹೇಗೆ ಸಂಬಂಧನ ನಿಭಾಯಿಸ್ತಾರೆ ಅಂತ ಹೇಳಿದರೆ, ಹೆಂಡ್ತಿ ಮಕ್ಕಳನ್ನ ಹೇಗೆ ನಿಭಾಯಿಸ್ತಾರೆ ಅಂತ ಹೇಳಿದರೆ, ಹೆಂಡ್ತಿ ಸಮಾಧಾನ ಮಾಡಿದರೆ ಮಕ್ಳಿಗೆ ಬೇಜಾರಾಗಬಾರ್ದು, ಮಕ್ಳಿಗೆ ಸಮಾಧಾನ ಮಾಡಿದರೆ ಹೆಂಡ್ತಿಗೆ ಬೇಜಾರು ಮಾಡಬಾರ್ದು. ಆ ಥರ ಸಂಬಂಧನ ನಿಭಾಯಿಸ್ಕೊಂಡು ಹೋಗೋರು ನನ್ನಪ್ಪ ಕಣ್ರಿ. ಹಾಗೆ ಹೇಳಬೇಕು ಅಂದರೆ ನಾನು ಇಷ್ಟೆಲ್ಲ ಚೆನ್ನಾಗಿದ್ದೀನಿ, ಆದರೂ ನನ್ನ ಬಗ್ಗೆ ಹೇಳ್ಕೊಂಡು ಓಡಾಡಲ್ಲ ಕಣ್ರಿ. ಯಾಕೆ ಅಂತ ಕೇಳಿ ಹೇಳ್ತೀನಿ. ಜನಗಳ ಮುಂದೆ ನಾನೆಲ್ಲಾದರೂ ಬಿದ್ದೋಗ್ಬಿಟ್ರೆ ನಮ್ಮಪ್ಪ ಹೇಳ್ಕೊಂಡಾಗ ನಮ್ಮಪ್ಪಂದು ಒಂದು ಬೆಲೆ ಎಲ್ಲರೂ ಕೆಳಗೆ ಹಾಕೊಂಡು ತುಳಿಬಾರ್ದು ಅಂತ ಹೇಳಿ ನನ್ನ ಮಗಳು ಕೆಟ್ಟೋಳಾಗಬಾರ್ದು, ನಾನು ಕೆಟ್ಟೋನಾಗಬಾರ್ದು ಅನ್ನೋ ಸ್ವಾಭಿಮಾನ ಕಣ್ರಿ ನಮ್ಮಪ್ಪ. ಸ್ವಾಭಿಮಾನ ಅಂತ ಬಂದರೆ ಜೀವನೇ ಬಿಡ್ತಾರೆ ಕಣ್ರಿ. ಅಂಥವ್ರ ಮಗಳಾಗಿ ಹುಟ್ಟಬೇಕು ಅಂದರೆ ಪುಣ್ಯ ಮಾಡಿರಬೇಕು ನಮ್ಮಪ್ಪನ ಬಗ್ಗೆ. Because ನಾನು ಒಂದು ಸ್ಟೇಜಲ್ಲಿದ್ದೀನಿ ಅಂತ ಹೇಳಿದರೆ ನಮ್ಮಪ್ಪನ ಹೆಸ್ರು ಹೇಳ್ಕೊಂಡು ಓಡಾಡಬೇಕು. Because ನಮ್ಮಪ್ಪ ಇಲ್ಲದೆ ನನ್ನ ಜೀವನ ಇಲ್ಲ ಅಂತ ಹೇಳ್ಬೋದು. ನನ್ನ ಫ್ಯಾಮಿಲಿ ಹೇಗಂತ ಹೇಳಿದರೆ ನಾವೇನು ಜಾಸ್ತಿ ಜನ ಇಲ್ಲ ಕಣ್ರಿ, ನಾವಿರೋದೇ 4 ಜನ. ನಾವಿಬ್ಬರು ಹೆಣ್ಮಕ್ಳು, ಅದ್ರಲ್ಲಿ ನಮ್ಮಮ್ಮ ಒಬ್ಬರು. ನಮ್ಮಮ್ಮಂಗೆ ತುಂಬ ಕೋಪ, ನಮ್ಮಪ್ಪಂಗೆ ತುಂಬ ಪೇಷನ್ಸ್, ನನಗೆ ತುಂಬ ಹಠ, ನನ್ನ ತಂಗಿಗೆ ಎಲ್ಲನೂ ಮಿಕ್ಸ್ ಆಗಿ ಬರುತ್ತೆ. ಅದನ್ನೆಲ್ಲ ಕಂಟ್ರೋಲ್ ಮಾಡೋ ಏಕೈಕ ಒಬ್ಬರು ವ್ಯಕ್ತಿ ಅಂತ ಹೇಳಿದರೆ ಅದು ನನ್ನಪ್ಪ. ಇಷ್ಟು ಜನನ ಅವರು 3 ಜನ 3 ಥರ ಇದ್ದೀವಿ. ಹೇಗೆ ಅಂದರೆ ತ್ರಿಮೂರ್ತಿಗಳ ಥರ ಇದ್ದೀವಿ. ನಮ್ಮನ್ನು ಅವರು ಒಂದು ಹ್ಯಾಂಗಲ್ಗೆ ಇಟ್ಕೊಂಡು ನಮ್ಮನ್ನು ಇಷ್ಟು ಸಖತ್ತಾಗಿ ಬೆಳೆಸಿದ್ದಾರೆ ಅಂತ ಹೇಳಿದರೆ, ನಮ್ಮನ್ನು ಇಷ್ಟು ಸಖತ್ತಾಗಿ ಹ್ಯಾಂಡಲ್ ಮಾಡ್ತಿರೋ ನನ್ನ ತಂದೆಗೆ ನಾವೇನು ಹೇಳಬೇಕು? Love you dad. ನಾವು ಯಾವಾಗೂ ಹೀಗೆ ಇರ್ತೀವಿ, ನೀವು ಯಾವಾಗಲೂ ಹಾಗೆ ಇರಿ. ನಾವು ಯಾವಾಗೂ ಜಗಳ ಮಾಡ್ತಿರ್ತೀವಿ, ಯಾವಾಗೂ ಜಗಳ ಬಿಡಿಸ್ತಾ ಇರಿ. Thank you, thank you so much. I am always proud of my dad because ಯಾಕಂತ ಹೇಳಿದರೆ ನನ್ನ ಅಪ್ಪ ನನಗೋಸ್ಕರ ಪಟ್ಟಿರೋ ಕಷ್ಟ ಆಗಿರ್ಬೋದು, ನನಗೋಸ್ಕರ ಬೇರೆಯವ್ರ ಹತ್ರ ಕೇಳ್ಕೊಂಬಂದಿರೋ ರೀತಿ ಆಗಿರ್ಬೋದು. ಅವರು ಹೇಗೆ ಅಂತ ಹೇಳಿದರೆ ಅವ್ರಿಗೆ ಒಂದೇ ಆಸೆ, ನಾನು ಕಷ್ಟಪಡ್ತಿರೋ ಹಾಗೆ ನಂತರ ನನ್ನ ಮಗಳು ಕೂಲಿ ಕೆಲಸ ಮಾಡಬಾರ್ದು, ನನ್ನ ಮಗಳು ತುಂಬ ಚೆನ್ನಾಗಿ ಓದಬೇಕು, ತುಂಬ ಚೆನ್ನಾಗಿರಬೇಕು, ಅವಳು ನೆರಳಲ್ಲಿ ಕೂತ್ಕೊಂಡು ಕೆಲಸ ಮಾಡಬೇಕು ಅನ್ನೋ ಆಸೆ ಇದೆಯಲ್ಲ, ಅದನ್ನು ನಾವು ಎಷ್ಟು ಏನು ಮಾಡಿದರೂ ಎಲ್ಲಿಂದಾನೂ ಯಾರೂ ಕೊಡೋಕ್ಕಾಗಲ್ಲ. ಅದನ್ನು ಅಪ್ಪ ಅಮ್ಮ ಬಿಟ್ಟು ಬೇರೆ ಯಾರೂ ಕೊಡೋಕ್ಕಾಗಲ್ಲ ಅಂತ ಆಸೆ ಇಟ್ಕೊಂಡು ಬೇರೆಯವ್ರ ಹತ್ರ ಎಲ್ಲ ಕೇಳಿ ನನ್ನ ಮಗಳಿಗೆ ಏನು ಓದಿಸ್ಬೇಕು ಏನು ಓದಿಸ್ಬೇಕು ಅನ್ನೋ ಕುತೂಹಲ, ಆ ಕುತೂಹಲ ಆ ಮಗಳನ್ನ ಒಂದಿನ ಎತ್ತರಕ್ಕೆ ತಗೊಂಡೋಗಿ ನಿಲ್ಸತ್ತೆ. ಹೇಗೆ ಅಂತ ಹೇಳಿದರೆ, ಆ ಅಪ್ಪನೇ ನಿಮ್ಮನ್ನು ಒಬ್ರ ಹತ್ರ ಮೀಟ್ ಮಾಡಿಸಿ, ನಾವು ಹಠ ಮಾಡಬೇಕಾದ್ರೆ ಸಮಾಧಾನ ಮಾಡಿಸಿ, ನನ್ನ ಮಾತು ಕೇಳ್ತಾ ಇಲ್ಲ ಬೇರೆಯವ್ರ ಮಾತಾದರೂ ಕೇಳ್ಬೋದು ಅಂತ ಹೇಳಿ ನಮಗೆ ಸಮಾಧಾನ ಮಾಡಿಸಿ ನಮ್ಮನ್ನು ಒಂದು ಸ್ಟೇಜಿಗೆ ತೊಗೊಂಡೋಗಿ ನಿಲ್ಲಿಸ್ತಾರಲ್ಲ, ಅದು ಕಣ್ರಿ ಪವರ್ ಅಂತ ಹೇಳಿದರೆ. ನಾವೇನು ಇಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಕ್ಷಣ ಬಿಡ್ಬೋದಿತ್ತು ಅವರು, ಬಟ್ ಬಿಡಲಿಲ್ಲ. ಯಾಕಂತ ಹೇಳಿದರೆ, ನಾನು ಪಡ್ತಾ ಇರೋ ಕಷ್ಟ ನನ್ನ ಮಕ್ಕಳು ಪಡಬಾರ್ದು ಅನ್ನೋದು ಬಿಟ್ಟು ಬೇರೆ ಯಾವ ಇಂಟೆನ್ಷನ್ನು ಇರಲಿಲ್ಲ. ಇಷ್ಟು ತಗೊಂಡು ಕೆಲ್ಸಕ್ಕೆ ಹೋಗ್ತೀಯಾ, ನೀನು ಕೆಲಸ ಮಾಡಿ ನಮಗೆ ಸಾಕಬೇಕು ಅನ್ನೋ ಸ್ವಾರ್ಥನೂ ಇಲ್ಲ ಕಣ್ರಿ ಅವರಿಗೆ. ಆ ಥರ ಕಣ್ರಿ ಅಪ್ಪ ಅಂತ ಹೇಳಿದರೆ. ನೀವು ನಿಮ್ಮಪ್ಪ ಬಗ್ಗೆ ಇಷ್ಟೆಲ್ಲ ಹೇಳಿದ್ದೀನಿ, ಇಷ್ಟೆಲ್ಲ ಲಿಂಕ್ ಆಗ್ತಾ ಇದ್ದರೆ ಅವ್ರ ಪ್ರೀತಿ ಮಾತ್ರ ಯಾವತ್ತೂ ಕಳ್ಕೊಳಕ್ಕೆ ಹೋಗಬೇಡಿ, ಯಾವತ್ತೂ ಇಗ್ನೋರ್ ಮಾಡಬೇಡಿ. ಫಸ್ಟ್ ಆಫ್ ಆಲ್ ಅಪ್ಪ ಅಮ್ಮನ ಪ್ರೀತಿ ಸಿಗೋದು ತುಂಬ ಅಮೂಲ್ಯವಾದವರಿಗೆ ಮಾತ್ರ, ಎಲ್ಲರಿಗೂ ಆ ಭಾಗ್ಯ ಇರಲ್ಲ. ಸೊ ನಿಮ್ಮ ತಂದೆ ತಾಯಿ ಪ್ರೀತಿನ ಯಾವಾಗಲೂ ಉಳಿಸ್ಕೊಳ್ಳಿ. Thank you. ನಮ್ಮಪ್ಪ ಹೇಗಂತ ಹೇಳಿದರೆ, ಯಾವತ್ತೂ ಕೂಡ ನನಗೆ ಹೋಗೇ ಬಾರೆ ಅಂದಿಲ್ಲ. ಆ ಥರ ನನ್ನನ್ನು ಮಗಳು ಅನ್ನೋದಕ್ಕಿಂತ ಅಮ್ಮನ ಸ್ಥಾನದಲ್ಲಿ ನೋಡಿದ್ದಾರೆ. ಅಮ್ಮ ಹೋಗಮ್ಮ ಬಾರಮ್ಮ, ಮಗ ಇಲ್ಲ ಅಂತ ಹೇಳಿ ಮಗನ ಸ್ಥಾನದಲ್ಲೂ ಇಟ್ಟಿದ್ದಾರೆ. ಹೋಗ್ ಮಗ ಬಾ ಮಗ, ನಿನಗೆ ಧೈರ್ಯ ಇದೆ, ನೀನು ಹುಡ್ಗನ್ ಥರ ಓಡಾಡಬೇಕು, ನೀನು ಹುಡ್ಗನ್ ಥರ ಇರಬೇಕು ಅಂತ ಹೇಳಿ ನನ್ನನ್ನು ಅವರು ಎಲ್ಲ ಸ್ಥಾನದಲ್ಲಿಟ್ಟು ನೋಡಿದ್ದಾರೆ. ಅಷ್ಟು ಸಪೋರ್ಟ್ ಮಾಡಿರೋ ನನ್ನ ತಂದೆಗೆ ಹ್ಯಾಪಿ ಫಾದರ್ಸ್ ಡೇ ಡ್ಯಾಡ್. ನಾನು ತುಂಬ ಪುಣ್ಯ ಮಾಡಿದ್ದೆ ನಿಮ್ಮ ಮಗಳಾಗಿ ಹುಟ್ಟಕ್ಕೆ. ಸೀರಿಯಸ್ಲಿ ಹೇಳ್ಬೇಕಂತ ಹೇಳಿದರೆ, ಒಂದು ಏಜ್ ಆಗ್ತಿದ್ದಂಗೆ ಎಲ್ಲ ಪೇರೆಂಟ್ಸ್ ಕೂಡ ಮಕ್ಕಳು ಮದುವೆ ಮಾಡಬೇಕು ಅಂತ ಒಂದು ತಲೆನೋವು ಹೋಗ್ತಿದೆ ಅನ್ನೋಷ್ಟು ಒಂದು ರೇಂಜಿಗೆ ಇರ್ತಾರೆ. ಬಟ್ ನನ್ನ ಅಪ್ಪ ಹಾಗೆ ಮಾಡಲಿಲ್ಲ. ನನ್ನ ಮಗಳು ಮದುವೆ ಆಗೋದ್ಕಿಂತ ನನ್ನ ಮಗಳನ್ನ ನಾನು ಒಂದು ಸ್ಥಾನದಲ್ಲಿ ನೋಡಬೇಕು ಅಂತ ಅವ್ರು ಕನಸು ಕಂಡ್ರಲ್ಲ, ಅದನ್ನು ನಾನು ಯಾವತ್ತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. It is very emotional in my life. ಅದು ಒಂದು ಸ್ಟೇಜ್ ಆಗಿರ್ಬೋದು, ಅದೊಂದು ಸಿಚುವೇಶನ್ ಆಗಿರ್ಬೋದು, ನೆನೆಸ್ಕೊಂಡ್ರೆ ಇವಾಗೂ ಅಳು ಬರುತ್ತೆ. ನಾನು ಸ್ಟಾರ್ಟಿಂಗ್ ಮ್ಯಾಂಗ್ಳೂರಿಗೆ ಬಂದಾಗ ಅವರು ಅಳ್ಕೊಳ್ತಾ ಹೋಗಿದ್ರು, ನನ್ನ ಮಗಳನ್ನ ಇಷ್ಟು ದೂರ ಬಿಟ್ಟಿರ್ಬೇಕಾ ಅಂತ. Because ನಾನು 30-40 ಕಿಲೋಮೀಟರ್ಸ್ ಅಷ್ಟು ಬಿಟ್ಟಿರ್ತಾ ಇದ್ದೆ. ಬಟ್ 300 350 ಕಿಲೋಮೀಟರ್ಸ್ ಇವಾಗ ಬಿಟ್ಟಿರ್ಬೇಕು ಆ ಸಿಚುವೇಶನ್ ಬಂದಾಗ ಅವರು ಅತ್ತಿದ್ದಾರೆ, ನಾನು ಅತ್ತಿದ್ದೀನಿ, ಅದ್ರ ಜೊತೆ ನನ್ನ ಅಮ್ಮನೂ ನಿಂತಿದ್ದಾರೆ. ಸೊ ಈ ಥರ ಸಿಚುಯೇಷನ್ ಬಂದಾಗ ಅವ್ರು ನನ್ನನ್ನು ತುಂಬ ಕುಗ್ಗೋಗಿದ್ದೆ ನಾನು. ಕುಗ್ಗಿರೋಳನ್ನ ಮೇಲೆ ಎದ್ದೇಳಿಸಿದ್ದಾರೆ. ಅದು ನಮ್ಮ ಅಪ್ಪಂದು ಪವರ್ ಅಂತ ಹೇಳ್ಬೋದು. ಅವರೊಂದು ವರ್ಡ್ಸ್ನ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಅಷ್ಟು ಸಪೋರ್ಟ್ ಮಾಡಿದ್ದಾರೆ. I am always love you dad.
ನಾನೊಂಥರ ಹಾಗೆ ತುಂಬ ಹಠಮಾರಿ, ಮಾತು ಕೇಳದೆ ಇರೋ ಸೋಂಬೇರಿ. ಇಷ್ಟೆಲ್ಲ ಇರುವಾಗ ನನ್ನನ್ನು ತಿದ್ದಿ ಬುದ್ಧಿ ಅದು ಹೆಂಗೆ ಇಷ್ಟು ಈ ರೇಂಜಿಗೆ ಬೆಳೆಸಿದ್ರು ಅಂತ ಹೇಳಿದ್ರೆ ಅವ್ರ ಪೇಷನ್ಸ್. ನಾನು ಹಠ ಮಾಡ್ತಿದ್ದೀನಿ ಅಂತ ಅವ್ರು ಹಠ ಮಾಡಲಿಲ್ಲ. ಯಾಕೆ ಅಂದರೆ ನನ್ನ ಹಠ ಅವ್ರ ಹಠ ಇಬ್ಬರೂ ಹಠ ಮಾಡಿದರೆ ಯಾರೂ ಸೋಲಲ್ಲ, ಯಾರೂ ಗೆಲ್ಲಲ್ಲ, ಇಬ್ಬರು ಲೈಫ್ ಕೂಡ ಸ್ಪಾಯ್ಲ್ ಆಗತ್ತೆ. ಸೊ ಅವ್ರ ಪೇಷನ್ಸ್ ನನ್ನನ್ನು, ಅವ್ರ ಪ್ರೀತಿ ನನ್ನನ್ನು ಒಂದು ಸ್ಟೇಜಿಗೆ ತಗೊಂಡೋಯ್ತು. ಅದು ಯಾರಿಂದ ಅಂದರೆ because of my mom dad. ಅವರಿಲ್ಲ ಅಂದಿದ್ರೆ ನನ್ನ ಲೈಫೇ ಇರ್ತಾ ಇರಲಿಲ್ಲ. ಅವ್ರಿರೋದಕ್ಕೆ ನಾನು, ಅವ್ರು ಕೊಟ್ಟಿರೋ ಭಿಕ್ಷೆ ಇದು ನನ್ನ ಜೀವನ. ಸೊ ನಾನು ಯಾವಾಗಲೂ ನಮ್ಮಪ್ಪ ಅಮ್ಮನ್ನ ಯಾವತ್ತೂ ಇಗ್ನೋರ್ ಮಾಡಲ್ಲ. ಸಿಚುವೇಶನ್ ನಮ್ಮನ್ನು ಏನೆಲ್ಲ ಮಾಡಿರ್ಬೋದು, ಹೇಗೆಲ್ಲ ಮಾಡಿರ್ಬೋದು, ಬಟ್ ಅವ್ರ ಪ್ರೀತಿ ಮಾತ್ರ ಯಾವತ್ತೂ ಒಂದೇ ಥರ ಇದೆ, ಯಾವಾಗಲೂ ಒಂದೇ ಥರ ಇರತ್ತೆ, ಯಾವಾಗಲೂ ಹೀಗೆ ಇರಬೇಕು. Happy Father's Day Appaji. Lots of love and miss you, and I am always there for you and always with me also. I am always stay with you, I am always support you. And ನನಗೆ ಒಂದೇ ಖುಷಿ ಏನಂತ ಹೇಳಿದರೆ, ನಿಮ್ಮ ಮುಖದಲ್ಲಿ ಯಾವಾಗೂ ನಾನು ನಗು ನೋಡ್ತಾ ಇರಬೇಕು ಅನ್ನೋದು. Love you, love you so much. ಈ ಪ್ರೀತಿ ಸದಾ ಹೀಗೆ ಇರಲಿ ನಿಮ್ಮ ಮಗಳ ಮೇಲೆ. <laughs> Thank you ಅಪ್ಪಾಜಿ, thank you so much. ನಿಮ್ಮ ಪ್ರೀತಿನ ವರ್ಣಿಸೋಕ್ಕಾಗಲ್ಲ, ಪದಗಳೇ ಕಮ್ಮಿ ಆಗೋಗ್ಬಿಡ್ತವೆ ನಿಮ್ಮ ಬಗ್ಗೆ ಹೇಳ್ತಾ ಹೋದರೆ, ಆ ಥರ ನೀವು. Thank you, thank you so much. Lots of love, love you. Happy Father's Day ಅಪ್ಪಾಜಿ. ನಿಮ್ಮ ಕನಸು ಎಲ್ಲ ಈಡೇರಲಿ, ನಿಮ್ಮ ಕನಸು ನನಸಾಗಲಿ, ಹಾಗೆ ನಿಮ್ಮ ಪ್ರೀತಿ ಸದಾ ನನ್ನ ಜೊತೆ ಇರಲಿ, ನಿಮ್ಮ ಸ್ಟ್ರೆಂತ್ ನನ್ನ ಜೊತೆ ಯಾವಾಗಲೂ ಇರಲಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನಿಮ್ಮನ್ನು ಯಾವತ್ತೂ ನಾನು ವರ್ಣಿಸೋಕ್ಕಾಗೋದೇ ಇಲ್ಲ, because ಪದಗಳೇ ಕಮ್ಮಿ ಆಗೋಗ್ಬಿಡ್ತವೆ ನಿಮ್ಮನ್ನು ವರ್ಣಿಸಬೇಕು ಅಂತ ಹೇಳಿದರೆ.